ಕರುಗಳನ್ನು ಸಾಕಿದ ರೈತರು ಒಂದು ವರ್ಷ ಆದರೂ ಅಥವಾ ಎರಡು ವರ್ಷ ಆದರೂ ಮೂರು ವರ್ಷ ಆದರೂ ಇನ್ನೂ ಹೀಟಿಗೆ ಬಂದಿಲ್ಲ ಅಥವಾ ಗರ್ಭಧಾರಣೆ ಆಗಿಲ್ಲ ಅಂತ ಹೇಳಿ ಎಷ್ಟೋ ರೈತರು ಹೇಳ್ಕೊಳ್ಳುವಂಥ ಸಮಸ್ಯೆ ಇದು ಒಂದಾಗಿರುತ್ತೆ. ಈ ಸಮಸ್ಯೆ ಬರಬಾರ್ದೆಂದೇ ಸರಳ ಉಪಾಯಗಳಿವೆ. ಆದರೆ ನಾವು ಮಾಡದೇ ಇರುವುದರಿಂದ ಎಷ್ಟೋ ವರ್ಷಗಳು ಹಾಳಾಗುತ್ತೆ ಮತ್ತು ಲಾಭ ಕೂಡ ಆಗದೇ ಇರುವುದರಿಂದ ಇದೊಂದು ದೊಡ್ಡ ಕಾರಣ ಆಗಿರುತ್ತೆ. ಹಸು ಕರು ಹಾಕಿದ ನಂತರ ನಾವು ಅದಕ್ಕೆ ಮೂರು ತಿಂಗಳು ಹಾಲು ಕೊಟ್ಟು ಸಾಕಿ ಜೋಪಾನ ಮಾಡ್ತೀವಿ. ನಂತರ ಅದು ಮೇವು ತಿನ್ನೋದಕ್ಕೆ ಯಾವಾಗ ಸ್ಟಾರ್ಟ್ ಆಗುತ್ತೆ, ಆವಾಗ ನಾವು ಅದಕ್ಕೆ ಸರಿಯಾದ ರೀತಿ ಪೋಷಕಾಂಶಗಳನ್ನು ಕೊಡದೇ ಇದ್ದಾಗ ಈ ರೀತಿ ಸಮಸ್ಯೆ ಸಂದರ್ಭದಲ್ಲಿ ಡಾಕ್ಟರ್ ಕಡೆ ಹೋದಾಗ ಡಾಕ್ಟರ್ಗಳು ಚೆಕ್ ಮಾಡಿದಾಗ ಅವರು ಹೇಳೋ ಮಾತೊಂದು, ಗರ್ಭ ಅಥವಾ ನಾವು ಏನು ಪಿಶುವಿ ಅಂತ ಕರಿತೀವಿ ಅದಕ್ಕೆ ಬೆಳವಣಿಗೆ ಆಗಿಲ್ಲ, ಇದಕ್ಕೆ ಸರಿಯಾದ ಪೋಷಕಾಂಶಗಳು ದೊರೆತಿಲ್ಲ, ಇದರಿಂದ ಈ ಸಮಸ್ಯೆ ಆಗಿರೋದು ಖಚಿತ ಎಂದು ಡಾಕ್ಟರ್ ಕೂಡ ಹೇಳ್ತಾರೆ.
ಇಂಥ ಆಗುತ್ತೆ.
ಅದಕ್ಕೆ ಪರಿಹಾರ ಏನಪ್ಪ ಅಂದರೆ ನೋಡೋದಾದರೆ ವಿ ಫರ್ಟಿಫಿಕ್ಸ್ ಪ್ಲಸ್ ಅಂತ ನ್ಯೂಟ್ರಿಷನ್ ಪೌಡರ್ ಸಿಗುತ್ತೆ. ಅದು ಕೇವಲ ಗರ್ಭದ ಬೆಳವಣಿಗೆ ಅಥವಾ ಗರ್ಭಧಾರಣೆ ಆಗುವ ಸಲುವಾಗಿ ಉಪಯೋಗಿಸಲು ಬಹಳ ಉಪಯುಕ್ತವಾದಂತಹ ಮಿನರಲ್ ಮಿಕ್ಸರ್ ಆಗಿರುತ್ತೆ. ಕರು ಗರ್ಭಧಾರಣೆ ಆದ್ರೇ ರೈತರಿಗೆ ಲಾಭ. ಇದನ್ನು ಮೂರು ತಿಂಗಳ ನಂತರ ಇದನ್ನು ಉಪಯೋಗಿಸಬೇಕು. ಅದು ಹೇಗೆ ಅಂದರೆ ಇಪ್ಪತ್ತರಿಂದ ಇಪ್ಪತ್ತೈದು ಗ್ರಾಮದಷ್ಟು ಕೊಡಬೇಕಾಗುತ್ತೆ. ಈ ಒಂದು ಪ್ರಮಾಣದಲ್ಲಿ ಪ್ರತಿದಿನ ಕೊಡ್ತಾ ಹೋದರೆ ಹಸುವಿನ ಕರುವಿನ ಗರ್ಭದ ಬೆಳವಣಿಗೆ ಆಗುತ್ತೆ, ಗರ್ಭಕೋಶ ಚೆನ್ನಾಗಿರುತ್ತೆ ಮತ್ತು ಇನ್ನೂ ಹೆಚ್ಚಾಗಿ ಹೇಳಬೇಕಂದ್ರೆ ಸರಿಯಾದ ಸಮಯದಲ್ಲಿ ಹೀಟಿಗೆ ಕೂಡ ಬರುತ್ತೆ.
ನಿಮ್ಮ ಕರುಗಳಿಗೂ.
ಕೂಡ ಈ ರೀತಿ ಸಮಸ್ಯೆ ಇದ್ದರೆ ಇದನ್ನು ಉಪಯೋಗಿಸಿ ಹಾಗೂ ಲಾಭವನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ನಮಸ್ಕಾರ.